ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ lokayukta ಅಧಿಕಾರಿಗಳಿಂದ ಸಾರ್ವಜನಿಕರ ಕುಂದುಕೊರತೆಯ ದೂರು ಸ್ವೀಕಾರ. Yelanduru ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ lokayukta ಅಧಿಕಾರಿಗಳಿಂದ ಸಾರ್ವಜನಿಕರ ಕುಂದುಕೊರತೆ ದೂರುಗಳನ್ನು ಸ್ವೀಕರಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ lokayukta ಅಧಿಕಾರಿಗಳು ತಹಶೀಲ್ದಾರ್ ನೇತೃತ್ವದಲ್ಲಿ ಬುಧವಾರ ಬೆಳಗ್ಗೆ ಸಾರ್ವಜನಿಕರ ಕುಂದುಕೊರತೆ ಅಹವಾಲು ದೂರು ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ lokayukta ಇನ್ಸ್ಪೆಕ್ಟರ್ ಶಶಿಕುಮಾರ್ ಸಾರ್ವಜನಿಕರಿಂದ ದೂರು ಸ್ವೀಕರಿಸಿ ಹಾಗೂ ವಿವಿಧ ಇಲಾಖೆಗಳಿಗೆ ಸಾರ್ವಜನಿಕರು ನೀಡಿರುವ ದೂರುಗಳನ್ನು ಪರಿಶೀಲಿಸಿ ನಂತರ ಮಾತನಾಡಿದರು. ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಅಧಿಕೃತ ಕೆಲಸಗಳ ಅನಗತ್ಯ ವಿಳಂಬ, ಲಂಚದ ಹಣದ ಬೇಡಿಕೆ ಸೇರಿದಂತೆ ಯಾವುದಾದರೂ ದೂರು ಬಂದರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ನೀಡಿ ಸಾರ್ವಜನಿಕರಿಗೆ ವಿಳಂಬ ಮಾಡದೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ tahsildar Jayaprakash, Lokayukta head constable Shakuntala, police ಪೇದೆ ಗುರುಪ್ರಸಾದ್, ಕೃಷ್ಣೇಗೌಡ, ಪಟ್ನಾ ಪಂಚಾಯಿತಿ ಮುಖ್ಯ ಅಧಿಕಾರಿ ಮಹೇಶ್ ಕುಮಾರ್, ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ರಾಜು, ಕೃಷಿ ಇಲಾಖೆ ಸಹಾಯ ನಿರ್ದೇಶಕರಾದ ಅಮೃತೇಶ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
ಯಾರು ಟೆಂಡರ್ದಾರ ಇದೆ ಅವ್ರ ಹತ್ರನೇ ಅವ್ರು ಇದು ಮಾಡಬೇಕು.
ಹ್ಮ್.
ನಮ್ಮ ಪ್ರಕಾರ ಅದನ್ನೇ
ಆಯ್ತು, ಹಾಗಾದ್ರೆ ಆ ರೀತಿ ಇದ್ರೆ ನನಗೊಂದು ಕಳ್ಸ್ಕೊಡಿ. ಈ ವರ್ಷದ ಟೆಂಡರ್ ಈ ರೀತಿ ಮಾಡಿ ನಿಮ್ಗೆ ಏನು
ಹ್ಮ್.
ಅದ್ರಲ್ಲಿ ಡೀಟೇಲ್ಸ್ ಹಾಕ್ಬಿಟ್ಟು ಕಳ್ಸ್ಕೊಡ್ತೀನಿ ಸರ್.
ಅಮೌಂಟ್ ಅವ್ರಿಗೆ ಇದಾಗಿದೆಯಲ್ಲ, ಇಷ್ಟು ಅಮೌಂಟ್ ಟೆಂಡರ್ ಆಗಿದ್ದನ್ನ ನಾವು ಅವ್ರು ಎಷ್ಟು ಎಷ್ಟು ದಿನದ ಕೆಲಸ ಮಾಡಿದ್ರೆ ಅದಕ್ಕೆ ನಾವು ಇದು ಮಾಡಿದ್ದೀವಿ ಅಂತೇಳಿ ಇದನ್ನ ಕಳ್ಸ್ಕೊಡಿ.
ಟೆಂಡರ್ ಆಗಿದೆ ಸರ್.
ಈಗ ಹಂಗಾರೆ ಅವ್ರಿಗೆ ಸಿಗಲ್ಲ ಈಗ ಅಮೌಂಟ್.
ಅವ್ರ ಬಿಲ್ ಅಂದ್ರೆ ಸಿಗುತ್ತೆ ಸರ್,
ಎಲ್ಲಿ ಸಿಗಲ್ಲ.
ಹಾ.
ಈ ಬಿಲ್ಲ ಸಿಗುತ್ತೆ. ಇವಾಗ ನಾವ್ ಏನ್ ಮಾಡ್ತೀವಿ ಅದು ಸಿಗುತ್ತೆ.
ಹಾ. ಅಲ್ಲ, ಹೇಳ್ತಿರೋದು
ಬಟ್ ಅವ್ರು ಹಳೆಬಂದೇ ಕ್ಲಿಯರ್. ಅವನು ಒಬ್ಬ ಇದ್ರಲ್ಲಿ ಹಳೆದು ಕ್ಲಿಯರ್.
ಅಲ್ಲ, ನಾನ್ ಕೇಳೋದು ಈಗ ಟೆಂಡರ್ ಕೊಡ್ಬೇಕು ಅಮೌಂಟ್ ಅವ್ರಿಗೆ.
ಹ್ಞೂ ಸರ್, ಅವ್ರಿಗೆ ನಾವು ಕೊಡಬೇಕು, ನಮ್ಮಿಂದ ಟೆಂಡರ್ದಾರ ತಗೋಬೇಕು, ಅವರು ಪೇಮೆಂಟ್ ಮಾಡಬೇಕು ಟೆಂಡರ್ದಾರ.
ಅದೇ ಅವ್ರು ಬಿಲ್ ಮಾಡಿಲ್ಲ, ಪೇಮೆಂಟೇ ಮಾಡಿಲ್ಲ ಇನ್ನೂ ಸಹ. ಈ ಒಂದು ಟೆಂಡರ್ ಸೇರಿಸಿ ಸೇರಿಸಿಲ್ಲ.
ಅಲ್ರಿ, ಈಗ ಟೆಂಡರ್ನ ಅವ್ನು ತಕೊಂಡ್ಮೇಲೆ ಅವ್ನು ಅದ್ರಲ್ಲಿ ಕೆಲಸ ಮಾಡ್ತಾನ, ಅವ್ನು ಏನಾದ್ರು ಒಂದ್
ಹ್ಮ್.
ಹೌದು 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 ಹೌದು
ಮಾಡ್ತಾನೆ. ನೀವು ದುಡ್ಡು ಕೊಡೋದು ಟೆಂಡರ್ದಾರನಿಗೆ, ಇವ್ರಿಗೇನು
ಹೌದು.
ಹೌದು.
ಇಂಡಿವಿಜುವಲ್ ಯಾರಿಗೂ ಕೊಡಲ್ಲ.
ಇಂಡಿವಿಜುವಲ್ ಆಗಿ ಇಲ್ಲಿ ಯಾರು ಕೊಡೋದು.
ಈಗ ಅವ್ನು ಟೆಂಡರ್ದಾರ ಅಂತ ಕೇಳ್ಕೋಬೇಕು.
ಹೌದು.
ಹೌದು ಸರ್.
ಆಯ್ತು, ಹಾಗಂತ ಏನಿದೆ ನಿಮ್ದು ಕಾಪಿನ ಹಾಕಿ ಕಳ್ಸ್ಕೊಡಿ ನನಗೆ.
ಹ್ಞೂ ಆಯ್ತು.
ಈಗ ಈ ರೀಸೆಂಟ್ ಆಗಿರೋದಂತೂ ನೀವು ಕೊಡ್ತೀರಾ?
ಮಾಡ್ತಾರೆ, ಅದೇ ಅದೇ. ಹೌದು ಹೌದು. ಅವನಿಗೆ ಹೇಳ್ತಿರೋದು 22-23ನೇ ಸಾಲಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ, ನನಗೆ ಹೆಸರು ಸೇರಿಸಿಲ್ಲ, ಸಾಲ ಕೊಡಿ. ಅದು ಹಿಂದೆ 2023-23 ಮಲ್ಲೇಶ್ವರ
ಹ್ಮ್.
ಅವರ ಅವಧಿಯಲ್ಲಿ ದೊಡ್ಡ ಎಸ್ ಸಿ ಬಂದಾಗ ಶಂಕರವಾಗಿ ಕರ್ಕೊಂಡು ಕೆಲಸ ಮಾಡ್ತಿದ್ರು.
ಹ್ಮ್. ಹ್ಮ್.
ಆಗ ಅವ್ರಿಗೆ ಏನಾಗಿದೆ, ಅದನ್ನ ಹೊಸದಾಗಿ ಟೆಂಡರ್ ಆಗಿರೋ ಟೆಂಡರ್ ಅವ್ರು ತೋರಿಸೋ ಟೆಂಡರ್ ಅವ್ರ ಹೆಸರು ಸೇರಿಸಿರ್ಲಿಲ್ಲ.
ಹ್ಮ್.
ಅದಕ್ಕೆ ಏನು ಮಾಡಿದ್ರೆ, ಅವ್ರಿಗೆ ಒಂದು 2, 3, 3, 4 ತಿಂಗಳಿಗೆ ಬೇರೆ ಇದನ್ನ ಅವರ ಅಮೌಂಟ್ ಇದು ಮಾಡಿಸಿ ಓನಾಗಿ ಕೊಡಿಸಿದ್ದಾರೆ. ಆಮೇಲೆ ನಾನು ಈಗ ಚೀಫ್ ಆಫೀಸರ್ ಈಗ ನವೆಂಬರ್ 10 ಮೇಲೆ ಬಂದಮೇಲೆ ನಾನು ಅವ್ರಿಗೆ ಏನು ಮಾಡಿ ನನ್ನ ಅವನಿಗೆ ಅವನ ಅಷ್ಟೊಂದು ಕಷ್ಟ ಇದು ಮಾಡ್ತಿಲ್ಲ, ಅವ್ರ ತಾಯಿನೇ ಕರ್ಕೊಂಡು ಬಂದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನನ್ನ ಓನ್ ಅಮೌಂಟನ್ನ 25,000 ರೂಪಾಯಿ ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಮ್.
ಕಷ್ಟ ಇದೆ ಅಂದ್ಬಿಟ್ಟು ಟೆಂಡರ್ ಸೇರಿಸಿಲ್ಲ. 24, 25ನೇ ಸಾಲ ಟೆಂಡರಲ್ಲಿ ಅವ್ನ ಹೆಸರು ಸೇರಿಸ್ಕೊಂಡಿದ್ದೀನಿ ಸರ್. ಟೆಂಡರ್ ಇದೆ
ಹ್ಮ್. ಅಲ್ಲ, ಅವನು 22ರಿಂದ 24ರವರೆಗೂ ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರು.
23, 24ನೇ ಸಾಲು.
ಅದೇನಾಗಿದೆ ಅಂದ್ರೆ ಅವನ ಹೆಸರು ಸೇರಿಸಿರೋದು, ಅಟೆಂಡೆನ್ಸ್ ಇರೋದು 24/25 ಸಾಲಿನಲ್ಲಿ.
23, 24ನೇ ಸಾಲು.
ಅಲ್ಲಿಂದ ನಾವು ಈಗ ಇದುವರೆಗೆ 23 ಏಪ್ರಿಲ್ವರೆಗೂ ಇದು ಕೊಟ್ಬಿಟ್ಟಿದ್ದೀವಿ.
23, 24. ಹಾ, ಕೊಡಿದ್ವಿ 23, 20.
ಹಳೆ ಟೆಂಡರ್ ಎಲ್ಲ ಕಂಪ್ಲೀಟ್ 20 ತಿಂಗಳದ್ದು ಬ್ಯಾಲೆನ್ಸ್ ಇತ್ತು. ಅದರಲ್ಲಿ 10 ಜನ ಔಟ್ಸೋರ್ಸಿಂಗ್ ಕೆಲಸ ಮಾಡ್ತಾರೆ. ಆ 10 ಜನ 20 ತಿಂಗಳು ಹಳೆ ಸ್ಯಾಲ್ರಿಗಳನ್ನ ಎಲ್ಲ ಕ್ಲಿಯರ್ ಮಾಡ್ಸಿದ್ದೀವಿ ಸರ್. ಈಗ ಹೊಸ ಟೆಂಡರ್ ಇವ್ರು ಸೇರಿಸಿರುವಂತ ಅಟೆಂಡೆನ್ಸ್ ಇರುವಂತ ಸ್ಯಾಲ್ರಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.